ಏನಯ್ಯ ಶಲ್ಯ ಭೂಪ, ಏನಯ್ಯ ಶಲ್ಯ ಭೂಪ, ನಿನ್ನಂಗ ವಿದೇನಯ್ಯ ಮದನ ರೂಪ, ನಿನ್ನಂಗ ವಿದೇನಯ್ಯ ಮದನ ರೂಪ, ಮದನ ರೂಪ, ಮದನ ರೂಪ. ಭೂನಾಥ ನಿನಗೆ ಈ ಸಾರಥಿತನವಿದು, ಭೂನಾಥ ನಿನಗೆ ಈ ಸಾರಥಿ ತನವಿದು, ಹೀನ ವೃತ್ತಿಗಳೇ ಕೈಯ ಪೇಳಯ್ಯ, ಹೀನ ವೃತ್ತಿಗಳೇ ಕೈಯ ಪೇಳಯ್ಯ. ಭೂನಾಥ ನಿನಗೆ ಈ ಸಾರಥಿತನವಿದು, ಹೀನ ವೃತ್ತಿಗಳೇ ಕೈಯ ಪೇಳಯ್ಯೋ. ಏನಯ್ಯ ಶಲ್ಯ ಭೂಪ, ನಿನ್ನಂಗವಿದೇನಯ್ಯ ಮದನ ರೂಪ.
ಹಳೆಯ ಕಾಲದಲ್ಲಿ ಈ ರೀತಿ ತಾಳವನ್ನು ಬದಲಿಸಿ ಹಾಡುವ ಕ್ರಮ ಕಡಿಮೆ ಇತ್ತು. 50ನೇ 60ನೇ ಸಾಲಿನಲ್ಲಿ ತಾಳವನ್ನು ವಿಶೇಷವಾಗಿ ಬದಲಿಸುವಂತ ಇದು ಹಾಡ್ತಾ ಇರಲಿಲ್ಲ. ಈ ಏನಯ್ಯ ಶಲ್ಯ ಭೂಪ ಎನ್ನುವುದು ಇದ್ದದ್ದು ಅಷ್ಟತಾಳದಲ್ಲಿ.
ಅದನ್ನು ಆದಿ ತಾಳದಲ್ಲಿ ತೀರಿಸ್ಕೊಂಡು ಈಗ ಅವರು ಹೇಳಿದ್ದಾರೆ. ಅದೇ ಇದರಂತೆ ಹೇಳುವುದಾದ್ರೆ ಅದನ್ನು ಅಷ್ಟ ತಾಳದಲ್ಲಿ ಹೇಳಬೇಕು, ಹೊಡಿಬೋದು ಅಷ್ಟೇ. ಏನಯ್ಯ ಶಲ್ಯ ಭೂಪ, ಏನಯ್ಯ ಶಲ್ಯ ಭೂಪ, ನಿನ್ನಂಗ ಇದೇನಯ್ಯ ಮದನ ರೂಪ, ಏನಯ್ಯ ಶಲ್ಯ ಭೂಪ, ನಿನ್ನಂಗ ಇದೇನಯ್ಯ ಮದನ ರೂಪ. ಭೂನಾಥ ನಿನಗೆ ಈ ಸಾರಥಿ ತನವಿದು, ಭೂನಾಥ ನಿನಗೆ ಈ ಸಾರಥಿ ತನವಿದು, ಹೀನವೃತ್ತಿಗ ಏಕಯ್ಯ ಬೇರಯ್ಯ. ಭೂನಾಥ ನಿನಗೆ ಸಾರಥಿ ತನವಿದು, ಹೀನವೃತ್ತಿಗ ಏಕಯ್ಯ ಬೇರಯ್ಯ. ಭೂನಾಥ ನಿನಗೆ ಗಣನ ಸಾರಥಿತ್ವದ ಹೀನವೃತ್ತಿಗಳೇ ಕಯ್ಯ ಬೇರಯ್ಯ. ಏನಯ್ಯ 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 ಶಲ್ಯ ಭೂಪ. ಇದು ಹಳೆಯ ಪದ್ಧತಿ. 50 ವರ್ಷಗಳ ಹಿಂದೆ ಈ ತಾಳಗಳನ್ನು ಬದಲಿಸಿ ಹೇಳುವುದು ಅಂತಂದ್ರೆ ಅಷ್ಟತಾಳದಿಂದ ಏಕತಾಳ, ಕೋಡೆ ತಾಳ ಮಾತ್ರ. ಆದಿ ತಾಳ ತೆಗೆದುಕೊಳ್ಳೋ ಕ್ರಮ ಸಾಮಾನ್ಯ ನಂತರ ಬಂದದ್ದು, 1970ರ ವೇಳೆಗೆ ಬಂದಿರ್ಬೋದು.